Hi friends, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ನಾವು ನಮ್ಮ ಕಿಚನ್ ಟೂರ್ನ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನನ್ನ ಚಾನಲ್ ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡಿ. ಬನ್ನಿ ಈಗ ಹೋಗಿ ನಾವು ನಮ್ಮನೆ ಕಿಚನ್ನ ನೋಡ್ಕೊಂಡು ಬರೋಣ.
ಇದು ಬಂದು ಅಡುಗೆ ಮನೆ ಎಂಟ್ರೆನ್ಸು. ಅದಕ್ಕೆ ತೋರಣ ಹಾಕ್ಕೊಂಡಿದ್ದೀನಿ. ಅಡುಗೆ ಮನೆಯಲ್ಲೇ ದೇವ್ರ ಮನೆ ಇರೋದ್ರಿಂದ ಈ ರೀತಿ ತೋರಣನ ಹಾಕ್ಕೊಂಡಿದ್ದೀನಿ. ಈಗ ಗಂಟೆ 2 ಆಗಿದೆ ಮಧ್ಯಾಹ್ನ. ಸೊ ಈಗ ಒಳಗೆ ಹೋಗ್ತಿದ್ದಂಗೆ ನಿಮ್ಮ ಮುಂದೆ ಮೊದಲು ಸಿಂಕ್ ಕಾಣುತ್ತೆ, ನೋಡ್ತಾ ಇದ್ದೀರಾ. ಸಿಂಕ್ ಕೆಳಗಡೆ ನನಗೆ ಈ ಥರ ಒಂದು ಒಳಕಲ್ದು ಸ್ಪೇಸ್ ಕೊಟ್ಟಿದ್ದಾರೆ. ಹಾಗೆ ಸಿಂಕ್ ಪಕ್ಕದಲ್ಲೇ ನಾನು ಸೋಪ್ ಇಟ್ಕೊಂಡಿದ್ದೀನಿ, ಡಿಶ್ ಸೋಪು. ಅದ್ರ ಪಕ್ಕದಲ್ಲಿ ನಾನು ಕಾಪರ್ ಜಗ್ಗಲ್ಲಿ, ಕಾಪರ್ ಬಾಟಲಲ್ಲಿ ಯಾವಾಗಲೂ ನೀರು ತುಂಬಿಟ್ಟಿರ್ತೀನಿ. ಅದ್ರಲ್ಲಿ ನೀರು ಕುಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಅದ್ರ ಮೇಲ್ಗಡೆನೆ ನಿಮಗೊಂದು ವಾಟರ್ ಫಿಲ್ಟರ್ ಇದೆ, ಯುರೇಕಾ ಫೋರ್ಬ್ಸ್ ಅವ್ರದ್ದು aqua guard ವಾಟರ್ ಫಿಲ್ಟರು. ಅದ್ರ ಮೇಲೊಂದು ನ್ಯೂಸ್ ಪೇಪರ್ ಹಾಕ್ಕೊಂಡಿದ್ದೀನಿ. ಹಾಗೆ ಲೆಫ್ಟ್ ಟರ್ನ್ ಆಗ್ತಿದ್ದಂಗೆ ಈ ಥರ ಹೆಂಚುಗಳನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಮೇಲೆ ಒಂದು ಕಡಾಯಿ ಆಗಿರ್ಬೋದು, ಹಾಗೆ ಒಂದು ಪ್ಯಾನ್ ಆಗಿರ್ಬೋದು, ಈ ರೀತಿ ಇಟ್ಕೊಂಡಿದ್ದೀನಿ. ಹಾಗೆ ಡೋರ್ ಹಿಂದೆ ನಾನು ಪೊರ್ಕೆ, ಮೊರ, ಅಡುಗೆ ಮನೇಲಿ ಯೂಸ್ ಮಾಡುವಂಥದ್ದು ಅಡುಗೆ ಮನೇಲೇ ಇರಬೇಕು ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕವರಲ್ಲಿ ಅಡುಗೆ ಮನೆ ಹಸಿ ಕಸ ಹಾಕೋದಕ್ಕೆ ಅಂತ ಒಂದು ಕವರ್ನ ಹಾಕ್ಕೊಂಡಿದ್ದೀನಿ ನಾನು. ಈಗ ರೈಟ್ ಟರ್ನ್ ಆಗ್ತಿದ್ದಂಗೆ ನಮ್ಮದು ಚಿಕ್ಕ ಅಡುಗೆ ಮನೆ ನಿಮಗೆ ಕಾಣಕ್ಕೆ ಸಿಗತ್ತೆ. ಎಲ್ಲ ಓಪನ್ ಆಗೇ ಇರುತ್ತೆ ಇಲ್ಲಿ, ಯಾವುದೇ ರೀತಿಯಾದ ಸ್ಟೋರೇಜ್ಗಳು ಜಾಸ್ತಿ ಇಲ್ಲದೇ ಇರೋ ಕಾರಣ ಎಲ್ಲ ಓಪನ್ ಆಗೇ ಇರುತ್ತೆ. ಇದು ಗ್ಯಾಸ್ ಸ್ಟವ್. ಸ್ಲ್ಯಾಬ್ ಮೇಲೆ ಯಾವತ್ತೂ ಖಾಲಿ ಖಾಲಿ ಇದ್ರೇ ಅಡುಗೆ ಮನೆ ನೋಡೋಕೆ ಚೆನ್ನಾಗಿ ಕಾಣುತ್ತೆ. ಹಾಗೆ ಇಲ್ಲಿ ಒಂದು ಎಲೆಕ್ಟ್ರಿಕ್ ವಾಟರ್ ಬಾಯ್ಲರ್ ಇಟ್ಕೊಂಡಿದ್ದೀನಿ. ಪಕ್ಕದಲ್ಲಿ ಒಂದು ಬೌಲಲ್ಲಿ ಸ್ವಲ್ಪ ಎಣ್ಣೆ ಯಾವಾಗಲೂ ಹಾಕಿಟ್ಟಿರ್ತೀನಿ. ಅದ್ರ ಕೆಳಗೆ ಒಂದು ಟಿಶ್ಯೂ ಪೇಪರ್ ಹಾಕಿದರೆ ಎಣ್ಣೆ ಎಲ್ಲ ಕಡೆ ಸ್ಪ್ರೆಡ್ ಆಗಲ್ಲ ಅಂತ. ಹಾಗೆ ಇಲ್ಲಿ ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ ಚಿಕ್ಕದು. ಅದರಲ್ಲಿ ನಾನು ಬೇಳೆ ಮಸಿಯುವಂಥ ಕೋಲಾಗಿರ್ಬೋದು ಅಥವಾ ಲಟ್ಟಣಿಗೆ ಈ ರೀತಿಯಾಗಿ ಇಲ್ಲಿ ಇಟ್ಟಿದ್ದೀನಿ. ಅದ್ರ ಪಕ್ಕದಲ್ಲೇ ಸ್ಟೀಲ್ ಬಾಕ್ಸಲ್ಲಿ ತುಪ್ಪ, ಹಾಗೆ ಒಂದು ಬಾಟಲಲ್ಲಿ ಡೈಲಿ ಯೂಸ್ ಮಾಡುವಂಥ ಅಡಿಗೆ ಎಣ್ಣೆ ಇಟ್ಕೊಂಡಿದ್ದೀನಿ. ಅದ್ರ ಕೆಳಗಡೆ ಈ ರೀತಿಯಾದ ಸಣ್ಣ ಪುಟ್ಟ ಐಟಮ್ಸು ಯೂಸ್ ಆಗುವಂಥವೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಇದು ಚಕ್ಲಿ ಮಾಡುವಂಥದ್ದು, ಕರ್ಜಿಕಾಯಿ ಮಾಡೋದಾಗಿರ್ಬೋದು, ಹಾಗೆ ಲೆಮನ್ ಸ್ಕ್ವೀಸರು ಈ ರೀತಿ ಎಲ್ಲ ಇಲ್ಲೇ ಇರುತ್ತೆ. ಹಾಗೆ ಇಲ್ಲಿ ಒಂದು ವೇಸ್ಟ್ ಕಪ್ ಇತ್ತು, ಸೊ ಅದರಲ್ಲಿ ನಾನು ಈ ರೀತಿ ಎಲ್ಲ ವಿಷಿಲ್ಸ್ನು ಹಾಕಿ ಇಟ್ಟಿದ್ದೀನಿ. ಹಾಗೆ ಹಿಂದೆ ಇನ್ನೊಂದರಲ್ಲಿ ಸ್ಪ್ಯಾಚುಲಾ, ಲೈಟರು, ನೈಫ್ಸು ಈ ರೀತಿ ಇಟ್ಟಿದ್ದೀನಿ. ಇದರಲ್ಲಿ ಸ್ಪೂನ್ಸು, ಫೋರ್ಕ್ಸು, ಹಾಗೆ ಪಕ್ಕದಲ್ಲಿ ಇದು ಗ್ರೇಟರಲ್ಲಿ ನಾನು ಇಕ್ಕಳ, ಆಮೇಲೆ ಹಪ್ಪಳ ಎತ್ತುವಂಥದ್ದು ಎಲ್ಲ ಇಟ್ಟಿದ್ದೀನಿ. ಅದ್ರ ಹಿಂದೆ ಒಂದು ಒಗ್ಗರಣೆ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕದಲ್ಲಿ ಅದ್ರ ಪಕ್ಕದಲ್ಲಿ ನಾನು ಇಲ್ಲೊಂದು ಕಾಫಿ ಫಿಲ್ಟರ್ ಇದೆ, ಕಾಫಿ ಫಿಲ್ಟರು. ಅದ್ರ ಪಕ್ಕದಲ್ಲಿ ಹಾಲು ಕಾಯಿಸುವಂಥ ಪಾತ್ರೆ, ಮಿಲ್ಕ್ ಬಾಯ್ಲರು. ಅದ್ರ ಪಕ್ಕದಲ್ಲೊಂದು ಸಾಸ್ ಪ್ಯಾನ್ ಅಂತ ಹೇಳ್ಬೋದು, ಸಾಸ್ ಪ್ಯಾನು. ಅದ್ರ ಮೇಲೆ ಬಿಸಿ ಪಾತ್ರೆ ಇಡುವಂಥ ಸ್ಟ್ಯಾಂಡ್ಗಳು. ಅದ್ರ ಮೇಲೆ ನೋಡೋಕ್ಕೋದ್ರೆ ನಮ್ಮದು ತಟ್ಟೆ ಸ್ಟ್ಯಾಂಡ್ ಬರುತ್ತೆ. ಎಷ್ಟು ಬೇಕೋ ಅಷ್ಟೇ ಪಾತ್ರೆಗಳಿದೆ, ತುಂಬ ಜಾಸ್ತಿ ಪಾತ್ರೆಗಳಿಲ್ಲ. ಡೈಲಿ ಯೂಸ್ ಮಾಡುವಂಥ ಪಾತ್ರೆಗಳೆಲ್ಲ ಇಲ್ಲೇ ಇರುತ್ತೆ. ಮೇಲೆ ಇರುವಂಥದ್ದು ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ಇಲ್ಲಿ ಚಿಕ್ಕ ಚಂಬುಗಳಾಗಿರ್ಬೋದು, ಸೂಪ್ ಬೌಲ್ಸ್ ಆಗಿರ್ಬೋದು ಇದೆ. ಇಲ್ಲಿ ಚಿಕ್ಕ ಚಿಕ್ಕ ಸ್ಮಾಲ್ ಪ್ಲೇಟ್ಸು, ಇಲ್ಲಿ ಟಿಫಿನ್ ಪ್ಲೇಟ್ಸು, ಹಾಗೆ ಊಟದ ತಟ್ಟೆಗಳು. ಅದ್ರ ಕೆಳಗಡೆ ಬೌಲ್ಸು, ಜಾಮೂನ್ ಬೌಲ್ಸ್ ಅಂತೀವಲ್ಲ ಆ ಥರದ್ದು, ಕಾಫಿ ಕುಡಿಯುವಂಥ ಚಿಕ್ಕ ಚಿಕ್ಕ ಲೋಟಗಳು. ಹಾಗೆ ಇಲ್ಲಿ ಸಿಸರು, ಆಮೇಲೆ ಎಲ್ಲ ಪಾತ್ರೆ ಯೂಸ್ ಮಾಡುವಂಥ ಲ್ಯಾಡಲ್ಸು ಆ ಥರ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಅದ್ರ ಕೆಳಗಡೆ ಈ ತ್ರೀ ದೊಡ್ಡ ದೊಡ್ಡದು ನೀರು ಕುಡಿಯುವಂಥ ಲೋಟಗಳಾಗಿರ್ಬೋದು, ಅದು ಇಟ್ಟಿದ್ದೀನಿ. ಸೊ ಈ ಸ್ಟೀಲ್ ಬಾಕ್ಸು ಧನಿಯಾ ಪೌಡರು, ಚಿಲ್ಲಿ ಪೌಡರ್ ಹಾಗೆ ಸಾಂಬಾರು ಪೌಡರ್ ಇರುವಂಥ ಸ್ಟೀಲ್ ಬಾಕ್ಸ್ಗಳಿವು. ಅದ್ರ ಪಕ್ಕ ಇರುವಂಥ ಬ್ಲೂ ಕಲರ್ ಬಾಕ್ಸ್ ಬಂದು ಒಗ್ಗರಣೆ ಡಬ್ಬ. ಅದ್ರ ಕೆಳಗಡೆ ಇರುವಂಥ ಪಿಂಕ್ ಬಂದು ಸ್ಪೈಸಸ್ ಇರುವಂಥ ಡಬ್ಬ. ಈ ಎರಡು ಸ್ಟೀಲ್ ಬಾಕ್ಸಲ್ಲಿ ಅಕ್ಕಿ ಹಿಟ್ಟಾಗಿರ್ಬೋದು, ಗೋಧಿ ಹಿಟ್ಟಾಗಿರ್ಬೋದು ಅದಿದೆ. ಈ ಕಡೆ ಒಂದು ಪ್ಲಾಸ್ಟಿಕ್ ಬ್ಲೂ ಕಲರ್ ಬಾಕ್ಸಲ್ಲಿ ಬಂದು ಎಕ್ಸ್ಟ್ರಾ ಸ್ಪೈಸಸ್ ಏನು ಮಿಕ್ಕಿರುತ್ತೋ ಅದು ಇಟ್ಕೊಂಡಿದ್ದೀನಿ. ಹಾಗೆ ಅದರ ಪಕ್ಕದಲ್ಲಿ ನಾನು ಜೇನುತುಪ್ಪ, ಚಮನ್ ಫ್ರೆಶ್ಶು, ಹಾಗೆ ದೇವ್ರ ದೀಪಕ್ಕೆ ಬೇಕಾಗಿರುವಂಥ ಎಣ್ಣೆನ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಬೂಸ್ಟು, ಬೋರ್ಮಿಟ ಅದು ಇಟ್ಕೊಂಡಿದ್ದೀನಿ. ಇದು ದೇವ್ರ ಮನೆ. ಇಲ್ಲಿ ನೋಡ್ತಿದ್ದೀರಾ ಶ್ರೀಚಕ್ರದ ಫೋಟೋ ಇದೆ, ಗಣಪತಿ, ಲಕ್ಷ್ಮೀ, ಸರಸ್ವತಿ. ಹಾಗೆ ಇದು ಭೈರವೇಶ್ವರ ನಮ್ಮನೆ ದೇವರು, ಅದ್ರದ್ದು ಫೋಟೋ ಇದೆ. ಮೇಲೆ ಡಿವೈನ್ ಪಾರ್ಕ್ ಅವ್ರದ್ದು ಫೋಟೋ ಇದೆ. ಹಾಗೆ ಬಾಬನ್ ಒಂದು ವಿಗ್ರಹ, ಗಣಪತಿ ವಿಗ್ರಹ ಈ ರೀತಿಯಾಗಿ ಸಿಂಪಲ್ ಆಗಿ ಇಟ್ಕೊಂಡಿದ್ದೀನಿ. ಅದ್ರ ಪೂರ್ತಿ ಕೆಳಗೆ ಬಂದರೆ ನಿಮಗೆ ಈ ಗ್ರೀನ್ ಬಾಕ್ಸ್ ಕಾಣಿಸ್ತಿದೆಯಲ್ಲ, ಅದರಲ್ಲೆಲ್ಲ ಗ್ಲಾಸ್ ಐಟಮ್ಸ್ ಇದ್ದಾವೆ. ಅದ್ರ ಮೇಲೆ ಕುಕ್ಕರ್ಗಳನ್ನ ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲೊಂದು ಸ್ಟ್ಯಾಂಡ್ ಮೇಲೆ ನಾನು ಬಾಣಲಿಗಳನ್ನ ಈ ರೀತಿ ಇಟ್ಕೊಂಡಿದ್ದೀನಿ. ಹಾಗೆ ಲೆಫ್ಟಿಗೆ ಟರ್ನ್ ಆದರೆ ಇಲ್ಲಿ ಗ್ಯಾಸ್ ಸಿಲಿಂಡರ್ ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕಕ್ಕೆ ಈ ರೀತಿ ಮೊರ, ಹಾಗೆ ಮಣೆ ಆಗಿರ್ಬೋದು, ಮುದ್ದೆ ಕೋಲು, ತುರೆಮಣಿ ಈ ಥರ ಎಲ್ಲ ಇಲ್ಲೇ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕದಲ್ಲಿ ಬ್ಲೂ ಬಾಕ್ಸಲ್ಲಿ ನಾನು ಎಕ್ಸ್ಟ್ರಾ ಗ್ರೋಸರೀಸ್ ಮಿಕ್ಕಿರುವಂಥದ್ದು ಇಟ್ಕೊಂಡಿದ್ದೀನಿ. ಗ್ರೀನ್ ಬಾಕ್ಸಲ್ಲಿ ಅಕ್ಕಿ ಇದೆ, ಮೇಲೆ ಡಬ್ಬದಲ್ಲಿ ರಾಗಿ ಹಿಟ್ಟಿದೆ.
ಹಾಗೆ ಈ ಸೈಡಲ್ಲಿ ಈ ಕಡೆ ಇರುವಂಥ ಒಂದು ಇಲ್ಲಿ ಮೇಲೆ ಎಲ್ಲ ಸ್ಟೀಲ್ ಬಾಕ್ಸಲ್ಲಿ ಎಲ್ಲ ರೀತಿಯಾದ ಕಾಳುಗಳು ಇಟ್ಕೊಂಡಿದ್ದೀನಿ. ಅದ್ರ ಕೆಳಗಡೆ ಎಲ್ಲ ಪ್ಲಾಸ್ಟಿಕ್ ಬಾಕ್ಸಲ್ಲೂ ಡೈಲಿ ಯೂಸ್ ಮಾಡುವಂಥ ಎಲ್ಲ ವಸ್ತುಗಳನ್ನ ಅಂದರೆ ಗ್ರೋಸರೀಸ್ನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಕಾಣುವಂಥ ನಿಮಗೆ ಗ್ಲಾಸ್ ಬಾಟಲ್ಸಲ್ಲಿ ನಿಮಗೆ ಡ್ರೈ ಫ್ರೂಟ್ಸ್ನ ಹಾಕಿ ಇಟ್ಕೊಂಡಿದ್ದೀನಿ. ಅದ್ರ ಕೆಳಗಡೆ ಇದು ಬಂದು ಬಿಸ್ಕೆಟ್ ಬಾಕ್ಸು, ಚಾಕ್ಲೇಟ್ ಬಾಕ್ಸು ಈ ರೀತಿ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಅದರಿಂದ ಇದು ಸರ್ವಿಂಗ್ ಪ್ಲೇಟ್ಸ್ ಇಟ್ಕೊಂಡಿದ್ದೀನಿ. ಪಕ್ಕದಲ್ಲಿ ಮಿಕ್ಸಿ ಜಾರ್ಗಳಾಗಿರ್ಬೋದು, ಟಿಫಿನ್ ಕ್ಯಾರಿಯರ್ಸು ಎಲ್ಲ ಎಷ್ಟಿದ್ರೂ ಟಿಫಿನ್ ಕ್ಯಾರಿಯರ್ಸ್ ಸಾಕಾಗೋದಿಲ್ಲ. ಹಾಗೆ ಚಿಕ್ಕ ಚಿಕ್ಕದು ಬೌಲ್ಸ್ಗಳು ಅವೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಅದ್ರ ಕೆಳಗಡೆ ಇಲ್ಲಿ ಮಿಕ್ಸರ್ ಇದೆ, ಹಾಗೆ ಪಕ್ಕದಲ್ಲಿ ಗ್ರೈಂಡರ್ ಇದೆ. ಮಿಕ್ಸಿ ಹಿಂದೆಗಡೆ ಇರುವುದು ಎಲೆಕ್ಟ್ರಿಕ್ ಟಿಫಿನ್ ಬಾಕ್ಸು, ಅದ್ರ ಮೇಲೆ ಪಡ್ಡು ಮಾಡುವಂಥ ಮಣೆ ಆ ಥರ ಇಟ್ಟಿದ್ದೀನಿ. ಇಲ್ಲಿ ಒಂದು ಬುಟ್ಟಿನಲ್ಲಿ ಪೇಪರ್ ಇಟ್ಕೊಂಡಿದ್ದೀನಿ, ಟಿಶ್ಯೂ ಪೇಪರ್ ಇಟ್ಕೊಂಡಿದ್ದೀನಿ. ಹಾಗೆ ಪಕ್ಕದಲ್ಲಿ ಈ ರೀತಿ ಬುಟ್ಟಿಗಳನ್ನ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ತೆಂಗಿನಕಾಯಿ ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ ನಾನು. ಅದ್ರ ಕೆಳಗಡೆ ಹಣ್ಣುಗಳನ್ನ ಇಟ್ಕೊಂಡಿದ್ದೀನಿ. ಇದು ಬಂದು ಬೇಲ್ದ ಹಣ್ಣು. ಹಾಗೆ ಅದ್ರ ಪಕ್ಕ ಒಂದು ಪ್ರೆಸ್ಸರ್ ಇದೆ, ಹಪ್ಪಳ ಒತ್ತುವಂಥ ಪ್ರೆಸ್ಸರ್ನು ಸಹ ನಾನು ಅಲ್ಲೇ ಇಟ್ಕೊಂಡಿದ್ದೀನಿ. ಇಷ್ಟೇ ನಮ್ಮ ಅಡಿಗೆ ಮನೆ. ಇಷ್ಟ ಆಯಿತು ಅನ್ಕೋತೀನಿ. ಚಿಕ್ಕದಾಗಿದೆ. ಓವರಾಲ್ ವ್ಯೂ ಈ ರೀತಿಯಾಗಿ ಕಾಣುತ್ತೆ. ಸೊ ನಿಮಗೆಲ್ಲ ಇಷ್ಟ ಆಯಿತು ನಮ್ಮ ಅಡಿಗೆ ಮನೆ ಅಂತ ಅನ್ಕೋತೀನಿ. ಹೇಗೆ ಅನ್ನಿಸ್ತು ಅಂತ ಹೇಳಿ. ಒಬ್ಬೊಬ್ರಿಗೆ ಇಷ್ಟ ಆಗ್ಬೋದು, ಒಬ್ಬೊಬ್ರಿಗೆ ಇಷ್ಟ ಆಗದೇನೂ ಸಹ ಇರ್ಬೋದು.
ಎಲ್ಲರೂ ನನ್ನ ಕಿಚನ್ ನೋಡಿದ್ರಿ, ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಅಂದರೆ ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. Thanks for watching.